ನಾವು ಸ್ಕಂದಮಾತಾದೇವಿಯ ಕಥೆ ಮತ್ತು ತಾರಕಾಸುರನ ಸಂಹಾರದ ಬಗ್ಗೆ ತಿಳಿದುಕೊಂಡಿದ್ದೇವೆ. ಆದರೆ ದೇವರುಗಳ ಮತ್ತೊಬ್ಬ ಶತ್ರು, ಭಯಂಕರ ರಾಕ್ಷಸ ಮಹಿಷಾಸುರನು ಕಾಣಿಸಿಕೊಂಡಾಗ ಏನಾಯಿತು ಎಂದು ನಿಮಗೆ ತಿಳಿದಿದೆಯೇ? ಈ ರಾಕ್ಷಸನಿಗೆ ಒಂದು ವರವಿತ್ತು ಎಂಬುದು ನಿಮಗೆ ತಿಳಿದಿದೆಯೇ? ಅದೆಂದರೆ ಯಾವುದೇ ಪುರುಷ ದೇವತೆಯಿಂದಲೂ ಅವನನ್ನು ಕೊಲ್ಲಲು ಸಾಧ್ಯವಿರಲಿಲ್ಲ. ಬ್ರಹ್ಮನಿಂದಲ್ಲ, ವಿಷ್ಣುವಿನಿಂದಲ್ಲ ಮತ್ತು ಸ್ವತಃ ಮಹಾದೇವನಿಂದಲೂ ಅಲ್ಲ. ಮತ್ತು ಈ ಅಜೇಯ ರಾಕ್ಷಸನನ್ನು ಸೋಲಿಸಲು ಎಲ್ಲಾ ದೇವರುಗಳ ಕ್ರೋಧ ಮತ್ತು ಶಕ್ತಿಯು ಹೇಗೆ ಒಂದಾಗಬೇಕಾಯಿತು ಒಂದು ಮಹಾಶಕ್ತಿಯ ರೂಪವನ್ನು ತಾಳಲು. ಇಂದು ನಾವು ಮಹಿಷಾಸುರ ಮರ್ದಿನಿಯಾದ Katyayani ದೇವಿಯ ದಿವ್ಯ ಕಥೆಯನ್ನು ತಿಳಿಯೋಣ. ನವರಾತ್ರಿಯ ಆರನೇ ದಿನದ ದೇವತೆ. ಕಥೆಯನ್ನು ಪ್ರಾರಂಭಿಸುವ ಮೊದಲು ಕಾಮೆಂಟ್ಗಳಲ್ಲಿ ಜೈ ಮಾ ಕಾತ್ಯಾಯನಿ ಎಂದು ಬರೆಯಿರಿ ಮತ್ತು ಲೈಕ್ ಹಾಗೂ ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನು ಬೆಂಬಲಿಸಿ. ಈ ಕಥೆಯು ತಾರಕಾಸುರನ ಮರಣದ ನಂತರ ನಡೆಯುತ್ತದೆ. ಆಗ ದೇವರುಗಳು ಸ್ವರ್ಗದಲ್ಲಿ ವಾಸಿಸುತ್ತಿದ್ದರು. ಆದಾಗ್ಯೂ ಈ ಶಾಂತಿಯು ಹೆಚ್ಚು ಕಾಲ ಉಳಿಯಲಿಲ್ಲ. ರಾಕ್ಷಸರ ರಾಜನಾದ ರಂಭನಿಗೆ ಮಹಿಷಾಸುರ ಎಂಬ ಮಗನಿದ್ದನು. ಅವನು ಅಮರತ್ವವನ್ನು ಪಡೆಯಲು ಬ್ರಹ್ಮದೇವನ ಕುರಿತು ಕಠಿಣ ತಪಸ್ಸನ್ನು ಮಾಡಿದನು. ಅವನ ತಪಸ್ಸಿಗೆ ಮೆಚ್ಚಿ ಬ್ರಹ್ಮದೇವನು ಪ್ರತ್ಯಕ್ಷನಾದಾಗ ಮಹಿಷಾಸುರನು ಜಾಣತನದಿಂದ ವರವನ್ನು ಕೇಳಿದನು. ಓ ಸ್ವಾಮಿ, ನನಗೆ ಯಾವುದೇ ದೇವ ದಾನವ ಯಕ್ಷರಿಂದ ಮರಣ ಬಾರದಿರಲಿ ಅಥವಾ ಯಾವುದೇ ಪುರುಷ ಜೀವಿಯಿಂದಲೂ ಮರಣ ಬಾರದಿರಲಿ. ನಾನು ಸಾಯುವುದೇ ಆದರೆ ಅದು ಕೇವಲ ಒಬ್ಬ ಸ್ತ್ರೀಯ ಕೈಯಿಂದ ಮಾತ್ರ ಆಗಬೇಕು. ಬ್ರಹ್ಮದೇವನು ತಥಾಸ್ತು, ಹಾಗೆಯೇ ಆಗಲಿ ಎಂದನು. ಈ ವರದಿಂದ ಮಹಿಷಾಸುರನು ಅಜೇಯನಾದನು. ಯಾವ ಸ್ತ್ರೀಯೂ ತನಗಿಂತ ಬಲಿಷ್ಠಳಾಗಿರಲು ಸಾಧ್ಯವಿಲ್ಲ ಎಂದು ಅವನಿಗೆ ತಿಳಿದಿತ್ತು. ಅಹಂಕಾರದಿಂದ ತುಂಬಿ ಅವನು ಮೂರು ಲೋಕಗಳ ಮೇಲೆ ದಾಳಿ ಮಾಡಿದ. ನೂರು ವರ್ಷಗಳ ಕಾಲ ದೇವರುಗಳು ಮತ್ತು ರಾಕ್ಷಸರ ನಡುವೆ ಘೋರ ಯುದ್ಧ ನಡೆಯಿತು. ಕೊನೆಗೆ ಮಹಿಷಾಸುರನು ದೇವತೆಗಳ ರಾಜನಾದ ಇಂದ್ರನನ್ನು ಸೋಲಿಸಿದನು ಮತ್ತು ಸ್ವರ್ಗದ ಸಿಂಹಾಸನವನ್ನು ತನಗಾಗಿ ವಶಪಡಿಸಿಕೊಂಡನು.
ಬ್ರಹ್ಮನ ವರದಿಂದಾಗಿ ವಿಷ್ಣುವಾಗಲಿ ಶಿವನಾಗಲಿ ಯಾವ ಪುರುಷ ದೇವತೆಯಿಂದಲೂ ಅವನನ್ನು ಕೊಲ್ಲಲು ಸಾಧ್ಯವಾಗಲಿಲ್ಲ. ಸೋತು ಅವಮಾನಿತರಾದ ದೇವರುಗಳು ಸಹಾಯಕ್ಕಾಗಿ ಮೊರೆಯಿಡುತ್ತಾ ತ್ರಿದೇವರ ಬಳಿಗೆ ಹೋದರು. ಬ್ರಹ್ಮ, ವಿಷ್ಣು ಮತ್ತು ಮಹೇಶ್ವರರು ಮಹಿಷಾಸುರನ ದೌರ್ಜನ್ಯಗಳ ಬಗ್ಗೆ ಕೇಳಿದಾಗ ಅವರೆಲ್ಲರೂ ಕ್ರೋಧದಿಂದ ನಡುಗಿದರು. ಅವರ ಕ್ರೋಧದಿಂದ ಒಂದು ಮಹತ್ತರವಾದ ಅಲೌಕಿಕ ಶಕ್ತಿಯು, ಅಂದರೆ ದೈವೀ ಶಕ್ತಿಯು ಹುಟ್ಟಿತು. ಭಗವಾನ್ ಶಿವನ ಕೋಪದಿಂದ ಕೆಂಪು ಬಣ್ಣದ ಉರಿಯುವ ಶಕ್ತಿಯು ಹೊರಹೊಮ್ಮಿತು, ಅದು ದೇವಿಯ ಮುಖವಾಯಿತು. ಭಗವಾನ್ ವಿಷ್ಣುವಿನ ಕೋಪದಿಂದ ನೀಲಿ ಕಮಲದಂತಹ ಶಕ್ತಿಯು ಹೊರಹೊಮ್ಮಿತು, ಅದು ದೇವಿಯ ತೋಳುಗಳಾದವು. ಬ್ರಹ್ಮದೇವನ ಕೋಪದಿಂದ ಬಿಳಿ ಚಿನ್ನದ ಬಣ್ಣದ ಶಕ್ತಿಯು ಹೊರಹೊಮ್ಮಿತು, ಅದು ದೇವಿಯ ಪಾದಗಳಾದವು. ಇದರ ನಂತರ ಇಂದ್ರ, ಯಮ, ಅಗ್ನಿ ಮತ್ತು ವಾಯು ಮತ್ತು ಎಲ್ಲ ದೇವರುಗಳು ತಮ್ಮ ದೇಹದಿಂದ ತಮ್ಮ ದೈವಿಕ ಶಕ್ತಿಯನ್ನು ಬಿಡುಗಡೆ ಮಾಡಿದರು. ಅದು ಆ ಮಹಾಶಕ್ತಿಯಲ್ಲಿ ವಿಲೀನಗೊಂಡಿತು. ಎಲ್ಲ ದೇವರುಗಳ ಈ ಸಾಮೂಹಿಕ ಶಕ್ತಿಯಿಂದ ಒಂದು ಮಹಾನ್ ದೈವಿಕ ಸ್ತ್ರೀರೂಪವು ಸೃಷ್ಟಿಯಾಯಿತು. ಅವಳು ಅಸಂಖ್ಯಾತ ಸೂರ್ಯರಂತೆ ತೇಜಸ್ವಿಯಾಗಿದ್ದಳು ಮತ್ತು ಅವಳ ಪ್ರಕಾಶವು ಮೂರೂ ಲೋಕಗಳನ್ನು ವ್ಯಾಪಿಸಿತು. ಈ ಮಹಾದೇವಿಗೆ ಈಗ ಆಯುಧಗಳ ಅಗತ್ಯವಿತ್ತು. ಆಗ ಎಲ್ಲ ದೇವರುಗಳು ಅವಳಿಗೆ ತಮ್ಮ ತಮ್ಮ ಆಯುಧಗಳನ್ನು ನೀಡಿದರು. ಭಗವಾನ್ ಶಿವನು ತನ್ನ ತ್ರಿಶೂಲವನ್ನು ಕೊಟ್ಟನು. ಭಗವಾನ್ ವಿಷ್ಣುವು ತನ್ನ ಸುದರ್ಶನ ಚಕ್ರವನ್ನು ಕೊಟ್ಟನು. ಇಂದ್ರದೇವನು ತನ್ನ ವಜ್ರಾಯುಧ ಮತ್ತು ಘಂಟೆಯನ್ನು ಕೊಟ್ಟನು. ಮತ್ತು ಪರ್ವತಗಳ ರಾಜನಾದ ಹಿಮಾಲಯನು ಅವಳಿಗೆ ಸವಾರಿ ಮಾಡಲು ಬಲಿಷ್ಠವಾದ ಸಿಂಹವನ್ನು ಒದಗಿಸಿದನು. ದೇವರುಗಳ ಶಕ್ತಿಯಿಂದ ಈ ಮಹಾದೇವಿಯು ಪ್ರಕಟವಾದಾಗ ಭೂಮಿಯ ಮೇಲೆ ಕಾತ್ಯಾಯನ ಋಷಿಯು ಆದಿಶಕ್ತಿ ದೇವಿಯನ್ನು ಕುರಿತು ಕಠಿಣ ತಪಸ್ಸು ಮಾಡುತ್ತಿದ್ದನು. ದೇವಿಯು ತನ್ನ ಮಗಳಾಗಿ ಜನಿಸಬೇಕೆಂಬುದು ಅವನ ಇಚ್ಛೆಯಾಗಿತ್ತು. ಅವನ ಭಕ್ತಿಯನ್ನು ಗೌರವಿಸಲು ದೇವಿಯು ಮೊದಲು ಕಾತ್ಯಾಯನ ಋಷಿಯ ಆಶ್ರಮದಲ್ಲಿ ಪ್ರಕಟಗೊಂಡಳು. ಕಾತ್ಯಾಯನ ಋಷಿಯು ಅವಳನ್ನು ತನ್ನ ಮಗಳೆಂದು ಭಾವಿಸಿ ಮೊದಲು ಅವಳನ್ನು ಪೂಜಿಸಿದನು. ಅವಳು ಮೊದಲು ಕಾತ್ಯಾಯನ ಋಷಿಯಿಂದ ಪೂಜಿಸಲ್ಪಟ್ಟಿದ್ದರಿಂದ ದೇವಿಗೆ ಕಾತ್ಯಾಯನಿ ಎಂದು ಹೆಸರಾಯಿತು.
ಆಯುಧಗಳನ್ನು ಧರಿಸಿದ ಕಾತ್ಯಾಯನಿ ದೇವಿಯು ಮೂರು ಲೋಕಗಳನ್ನು ನಡುಗಿಸುವಂತಹ ಭೀಕರ ಸಿಂಹಗರ್ಜನೆಯನ್ನು ಮಾಡಿದಳು. ಅಹಂಕಾರಿ ಮಹಿಷಾಸುರನು ಅವಳ ಸೌಂದರ್ಯಕ್ಕೆ ಮಾರು ಹೋಗಿ ಅವಳಿಗೆ ಮದುವೆಯ ಪ್ರಸ್ತಾಪವನ್ನು ಕಳುಹಿಸಿದನು. ದೇವಿಯು ಆ ಪ್ರಸ್ತಾಪವನ್ನು ತಿರಸ್ಕರಿಸಿದಳು ಮತ್ತು ಆಗ ಮಹಿಷಾಸುರನು ತನ್ನ ಸಂಪೂರ್ಣ ರಾಕ್ಷಸ ಸೈನ್ಯದೊಂದಿಗೆ ಅವಳೊಂದಿಗೆ ಯುದ್ಧ ಮಾಡಲು ಹೊರಟನು. ಅದರ ನಂತರ ಕಾತ್ಯಾಯನಿ ದೇವಿ ಮತ್ತು ಮಹಿಷಾಸುರನ ನಡುವೆ ಘೋರ ಮತ್ತು ನಂಬಲಾಗದ ಯುದ್ಧವು ನಡೆಯಿತು. ಅದು ನವರಾತ್ರಿಯ ಅವಧಿಯಲ್ಲಿ ಒಂಬತ್ತು ದಿನಗಳ ಕಾಲ ನಡೆಯಿತು. ದೇವಿಯು ಅವನ ಎಲ್ಲ ಬಲಿಷ್ಠ ಸೇನಾಪತಿಗಳನ್ನು ಒಬ್ಬೊಬ್ಬರಾಗಿ ಸೋಲಿಸಿದಳು. ಕೊನೆಗೆ ಮಹಿಷಾಸುರನೇ ಸ್ವತಃ ಯುದ್ಧಭೂಮಿಗೆ ಪ್ರವೇಶಿಸಿದನು. ಅವನು ತನ್ನ ಮಾಯಾವಿ ರೂಪಗಳನ್ನು ಬದಲಾಯಿಸಲು ಪ್ರಾರಂಭಿಸಿದನು. ಕೆಲವೊಮ್ಮೆ ಎಮ್ಮೆ, ಕೆಲವೊಮ್ಮೆ ಸಿಂಹ, ಕೆಲವೊಮ್ಮೆ ಆನೆ. ಅಂತಿಮ ಯುದ್ಧದಲ್ಲಿ ಕಾತ್ಯಾಯನಿ ದೇವಿಯು ತನ್ನ ಸಿಂಹದಿಂದ ಜಿಗಿದು ಎಮ್ಮೆಯ ರೂಪದಲ್ಲಿದ್ದ ಮಹಿಷಾಸುರನ ಬೆನ್ನೇರಿದಳು. ಅವಳು ತನ್ನ ಪಾದಗಳಿಂದ ಅವನನ್ನು ನೆಲಕ್ಕೆ ಒತ್ತಿ ಹಿಡಿದಳು. ಮಹಿಷಾಸುರನು ತನ್ನ ಎಮ್ಮೆಯ ರೂಪದಿಂದ ಹೊರಬರಲು ಪ್ರಯತ್ನಿಸುತ್ತಿದ್ದಂತೆ ಅದೇ ಕ್ಷಣದಲ್ಲಿ ಕಾತ್ಯಾಯನಿ ದೇವಿಯು ತನ್ನ ತ್ರಿಶೂಲದಿಂದ ಅವನ ಎದೆಯನ್ನು ಇರಿದಳು ಮತ್ತು ತನ್ನ ಖಡ್ಗದಿಂದ ಅವನ ತಲೆಯನ್ನು ದೇಹದಿಂದ ಬೇರ್ಪಡಿಸಿದಳು. ಹೀಗೆ ಆ ಅಜೇಯ ರಾಕ್ಷಸನು ತನ್ನ ಅಂತ್ಯವನ್ನು ಕಂಡನು ಮತ್ತು ದೇವಿಯು ಮಹಿಷಾಸುರ ಮರ್ದಿನಿ ಎಂದು ಪ್ರಸಿದ್ಧಳಾದಳು. ಇದು ಧರ್ಮದ ವಿಜಯ, ಕಾತ್ಯಾಯನಿ ದೇವಿಯ ದಿವ್ಯ ಕಥೆ. ಇದು ನವರಾತ್ರಿಯ ಆರನೇ ದಿನದ ಪವಿತ್ರ ಕಥೆಯಾಗಿದೆ. ಆದರೆ ಮಹಿಷಾಸುರನ ಸೇನಾಪತಿಗಳಾದ ಶುಂಭ ಮತ್ತು ನಿಶುಂಭರು ಸೇಡು ತೀರಿಸಿಕೊಳ್ಳಲು ಬಂದಾಗ ಏನಾಯಿತು? ಈ ಭಯಂಕರ ರಾಕ್ಷಸರನ್ನು ಸೋಲಿಸಲು ಪಾರ್ವತಿ ದೇವಿಯು ತನ್ನ ಸುಂದರವಾದ ರೂಪವನ್ನು ತ್ಯಜಿಸಬೇಕಾಯಿತು ಮತ್ತು ಅತ್ಯಂತ ಭಯಾನಕ ಮತ್ತು ಉಗ್ರ ರೂಪವನ್ನು ತಾಳಬೇಕಾಯಿತು. ಮತ್ತು ಅವಳು ಯಾಕೆ ಕಾಲರಾತ್ರಿ ದೇವಿ ಎಂದು ಕರೆಯಲ್ಪಟ್ಟಳು? ಇದನ್ನು ನಾವು ನಾಳೆಯ ನವರಾತ್ರಿ ಕಥೆಯಲ್ಲಿ ತಿಳಿಯೋಣ.